Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆರ್ ಅಂಜುಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ.
ಕೊತ್ತೂರು ಮಂಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಜನನಾಯಕ ನಮ್ಮ ಊರಿಗೆ ಈ ವಿಜಯ ಹರುಷದಾಯಕ. ವಂದಿಸುವೆ ಅಂಜುಬಾಸ್ರವರಿಗೆ ಹೃದಯ ಪೂರ್ವಕ. ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತವ ಪಣವ ತೊಡುವ ಅಂಜುಬಾಸ್ ವಂಚನೆ ಮಾಡಲ್ಲ, ಸುಳ್ಳನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯ ಅಂಜುಬಾಸ್ ನೀನು. ನಿಮಗಾಗಿಯೇ ಹೋರಾಡುವೆ ಕೊನೆ ಉಸಿರ ತನಕ. ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚೋ ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ ಅಂಜುಬಾಸ್.
ಹೋಗಬೇಕು, ಎಲ್ಲ ಸದಸ್ಯರು ಒಟ್ಟುಗೂಡಿ ಒಳ್ಳೆಯ ಒಂದು ಅಭಿವೃದ್ಧಿ ಪಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈ ಒಂದು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ರಿಗೂ ವಂದಿಸಿ ನಾನು ನಮಸ್ಕರಿಸ್ತೀನಿ.
ಏನು ಇವತ್ತೊಂದು ದಿನ ಊರ್ಕುಂಟೆ ಮೀಟರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಮೊದಲು ಒಪ್ಪಂದದಂತೆ ನಮ್ಮ ಮೊದಲನೇದಾಗಿ ವೆಂಕಟೇಶ್ನವರು, ಅಣ್ಣ ಮೊದಲು ನಾವು ಆಯ್ಕೆ ಆಗುವಾಗ 10 ತಿಂಗಳಾದ ಮೇಲೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಬಿಟ್ಟು ವಸಂತ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಲ್ಲದ ಮನಸ್ಸಿಂದಲ್ಲ, ಒಳ್ಳೆ ಮನಸ್ಸಿಂದ ಕೊಟ್ಟಿದ್ದಾರೆ. ಸುಮಾರು ಜನ ಬೇರೆ ಏನೋ ಅಪ್ರಚಾರ ಮಾಡಿದ್ರು, ಒಲ್ಲದ ಮನಸ್ಸಿಂದ ಕೊಟ್ಟಿರೋಂಥ ಒಳ್ಳೆ ಮನಸ್ಸಿಂದ ಕೊಟ್ಟರು. ಅದೇ ಥರ ನಮ್ಮ ಪಂಚಾಯತಿಯಲ್ಲಿ 11 ಜನ ಸದಸ್ಯರು ಒಟ್ಟುಗೂಡ್ಲಿಕ್ಕೆ ಕಾರಣ ಯಾರಂತ ಮತ್ತೆ ಲಾಸ್ಟಲ್ಲಿ ಹೇಳ್ತೀನಿ. 11 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ ಈ ಬಗ್ಗೆ ನಾನು ಕೊತ್ತೂರು ಮಂಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರ ಸೂಚನೆ ಮೇರೆಗೆ, ಅವರು ಸೂಚನೆ ಕೊಟ್ಟ ಮೇಲೆ ನೀಲಕಂಠಣ್ಣವರು ಮತ್ತು ರಾಜೇಂದ್ರ ಗೌಡರು, ಆದಿನಾರಾಯಣಣ್ಣವರು ಎಲ್ಲ ಕುಳಿತುಕೊಂಡೆಲ್ಲ ಮಾತಾಡ್ತಾ ಇರಬೇಕಾದ್ರೆ ನೀಲಕಂಠಣ್ಣವರು ಆಯ್ತಪ್ಪ ಈಗ ಏನು ನಾನು ಮಾಡಬೇಕು ಅಂತ ಹೇಳಿದ್ರು. ಮತ್ತು ನಾನು ಅವತ್ತು ಪ್ರಸ್ತಾಪ ಮಾಡಿದೆ, ಅಂಜುಬಾಸ್ ಅವ್ರ ಹತ್ರ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನಾನು ಈ 10 ವರ್ಷದ ಮೊದಲು ಏನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅದೇ ಥರ ನಾನು ಮಾಡ್ಕೊಳ್ಬೇಕಾದ್ರೆ ಅವ್ರ ಸಹಕಾರ ಬೇಕು ಅಂತ ಕೇಳಿದೆ. ನನ್ನ ಮುಂದೆನೇ ಫೋನ್ ಮಾಡಿ ಹೇಳ್ಬಿಟ್ಟು ಮಂಜಣ್ಣ ಅವರ ಸೂಚನೆ ಮೇರೆಗೆ ಇವರು ಸಲಹೆ ಮೇರೆಗೆ ಅಂಜುಬಾಸ್ ಅವರು ಅಲ್ಲಿ ಎಂಟ್ರಿ ಆಗಿ ಇವತ್ತಿನ ದಿವಸ ನಮ್ಮ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಸಹಕರಿಸಿದ ಅಂಜುಬಾಸ್ಗೆ ನಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಇಲ್ಲಿ ಇವತ್ತೊಂದು ದಿವಸ ವಿಶೇಷ ಏನಪ್ಪ ಅಂತಂದರೆ, ಊರುಕುಂಟೆ ಮಿಟ್ಟೂರು ಪಂಚಾಯಿತಿನಲ್ಲಿ ಒಂದು 20 ದಿನ ಹಿಂದೆ ನಮಗೆ ನಮ್ಮ ವಿಶ್ವನಾಥ್ ಅವರು ಮತ್ತು ನಮ್ಮ ಅಮರಣ್ಣ ಅವರು ಮತ್ತು ಚಲಪತಣ್ಣ ಅವರು ಮತ್ತು ರಾಜಣ್ಣ ಅವರು ಮತ್ತು ಬಂದುಬಿಟ್ಟು ನಮ್ಮ ವೆಂಕಟೇಶಣ್ಣ ಅವರು ಎಲ್ಲ ಬಂದುಬಿಟ್ಟು ಇನ್ನೂ ಒಂದು 7-8 ಜನ ಬಂದರು. ಬಂದು ಹಣ ಈ ಥರ ಬಂದುಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವೊಂದು ಅಧ್ಯಕ್ಷರಾಗಬೇಕು, ನಿಮ್ಮ ಸಹಾಯ ಬೇಕು ಅಂತಂದರು. ಆವಾಗ ನಮಗೆ ಊರುಕುಂಟೆ ಮಿಟ್ಟೂರಿನಲ್ಲಿ ಒಂದು 3 ಜನ ನಮ್ಮ ಕಡೆಯೂ ಈ ಮೆಂಬರ್ಸು ಅವರೆಲ್ಲ ಇದ್ದರು. ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತು ನಮ್ಮ ಅಮರಣ್ಣ ಬಂದುಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಮ್ಮ ವಿಶ್ವನಾಥಣ್ಣವರು ಇದ್ದಾರೆ. ಮತ್ತು ಬೇಕಾಗಿರೋರು ನನ್ನ ಊರುಕುಂಟೆ ಮಿಟ್ಟೂರು ಅಂತ ಹೇಳಿದ್ರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ. ಸರಿ ಅಂತ ನಾನೊಂದು ಮಾತು ಕೊಟ್ಟು ಆವತ್ತು ನಮ್ಮ ವೆಂಕಟೇಶಣ್ಣ ಅವರಿಗೆ ಸರಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಆವತ್ತು ನಾನು ಹೇಳಿ ಕಳಿಸ್ದೆ. ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದುಬಿಟ್ಟು ವೆಂಕಟೇಶಣ್ಣ ವೈಫು ವಸಂತಕ್ಕ ಅವರು ಇವತ್ತು ಊರುಕುಂಟೆ ಮಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಇನಾಮಿನೇಷನ್ ಮಾಡಿರೋದು. ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದು ಇನ್ನೊಂದು ವಿಷಯ, ನೀಲ್ಕಂಠ ಅಣ್ಣ ಅವರು ಒಂದು ಕಾಲ್ ಮಾಡಿದ್ರು ನಮಗೆ. ಕಾಲ್ ಮಾಡಿಬಿಟ್ಟು ನೋಡ್ಕೊಪ್ಪ ಹಂಗೆ ಅಂತಂದರು. ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದ್ಬಿಟ್ಟು ನಂದು 6ನೇ ತಾರೀಕು, ಈ ಬರೋ ತಿಂಗಳು 6ನೇ ತಾರೀಕು, ಆಗಸ್ಟು 6ನೇ ತಾರೀಕು ಬರ್ತಡೇ ಇದೆ. ಇದೇ ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಕಾರ್ಯಕರ್ತರು, ಸ್ನೇಹಿತರು, ಫ್ರೆಂಡ್ಸು ಯಾರೇ ಇರಲಿ ಬಂದು ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ಕಳಕಳಿಯಾಗಿ ನಾನು ಒಂದು ವಿನಂತಿ ಮಾಡ್ತಾಯಿದ್ದೀನಿ. ಸರ್, ನಿಜವಾಗಲೂ ನನಗೆ ಒಂಥರ ಖುಷಿ ಆಗ್ತಾಯಿದೆ. ನಂದೇನಪ್ಪ ಅಂತೇಳಿದ್ರೆ ಜನಗಳು ಅಂದ್ಕೊಂಡಿದ್ರು ಆರ್ ಅಂಜುಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ. ಯಾಕಂದರೆ ದೊಡ್ಡವರು ಹೇಳಿರೋದೇನೆಂದರೆ ನಮಗಿದು ಒಂದು ಕರ್ಮಭೂಮಿ ಅಂತ ಹೇಳಿದ್ದಾರೆ. ಕರ್ಮಭೂಮಿ ಅಂತ ಹೇಳಿದ್ರೆ ನಾವಿಲ್ಲಿ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ, ಇದೇ ನಮ್ಮ ತಾಲೂಕಿನಲ್ಲಿ ಬಂದು ಗೆಸ್ಟ್ ಹೌಸು ಕಟ್ಕೊಂಡಿದ್ದೀನಿ, ಮತ್ತೆ ಬಂದ್ಬಿಟ್ಟು ಎಲ್ಲ ಇಲ್ಲೇ ನಾನು ಬಿಸ್ನೆಸ್ಸು ಮಾಡ್ತಾಯಿದ್ದೀನಿ. ಅದರಲ್ಲೂ ಬಂದ್ಬಿಟ್ಟು ನನಗೇನಂದರೆ ಊರುಕುಂಟೆ ಮಿಟ್ಟೂರು ಅಂತಂದರೆ ನನಗೆ ಆವತ್ತಿನಿಂದ ಇವತ್ತುವರೆಗೂ ನನಗೆ ಒಳ್ಳೆ ಒಂದು welcome ಮಾಡ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಸಂತೋಷ ಆಗ್ತಾಯಿದೆ. ಇದೇ ಥರ ನಾನು ಮುಂದಕ್ಕೆ ನಮ್ಮ 30 ಪಂಚಾಯಿತಿ ಇದೆ ನಮ್ಮ ತಾಲೂಕಲ್ಲಿ, ಮತ್ತು ಟೌನಲ್ಲಿ ಬಂದು 31 ವಾರ್ಡ್ ಇದೆ. ಯಾರೇ ಬರಲಿ ಆಯಿತಾ, ನನ್ನ ಕಡೆಯಿಂದ ಎನಿ ಟೈಮ್ ಸಪೋರ್ಟು ಹೆಲ್ಪು ಅನ್ನೋದು ಇರುತ್ತೆ.
MULBAGAL ತಾಲೂಕು congress ವತಿಯ ನಮ್ಮ ಕೊತ್ತೂರು ಮಂಜಣ್ಣನವರ ನೇತೃತ್ವದಲ್ಲಿ MULBAGAL ತಾಲೂಕು ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯ ಇವತ್ತು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಇದ್ದಿದ್ದು, ಈ ಒಂದು ಅಧ್ಯಕ್ಷತೆಯನ್ನು ಈ ದಿನ ನಾವು ಅಧ್ಯಕ್ಷರು ಎಲ್ಲರ ನಮ್ಮ ಒಂದು ಪಂಚಾಯಿತಿಯ 11 ಸದಸ್ಯರ ಒಂದು ಸಹಕಾರದಿಂದ ನಾನು ಇವತ್ತು ಒಂದು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಒಂದು ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋದಕ್ಕೂ ಒಂದು ಮುಖಂಡರು ನನಗೆ ವಹಿಸಿ ತುಂಬ ಇದು ಮಾಡಿದ್ದಾರೆ. ಅವರು ವಿಶ್ವನಾಥ ಅಣ್ಣವರು, ಮತ್ತು ಅಂಜುಬಾಸ್ ಅಣ್ಣನವರು, ಮತ್ತು ನಮ್ಮ ಅಂಬರೀಷ್ ಅಣ್ಣನವರು, ಮತ್ತು ರಾಜಣ್ಣನವರು, ಎಲ್ಲ ನಮ್ಮ ಪಂಚಾಯಿತಿಯ ಸದಸ್ಯರು, ಮುಖಂಡರು ನನಗೆ ನಮ್ಮ ಪಂಚಾಯಿತಿಯ ಒಂದು ಅಭಿವೃದ್ಧಿ ಮಾಡ್ಸೋಕ್ಕೆ ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋಕ್ಕೆ ತುಂಬ ಇದನ್ನೇ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಪರಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಒಟ್ಟಾರೆ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಮುಖಂಡರಿಗೂ ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.